ಯಾರು ನಂಬಕ ಯಾರನ್ನ ಬಿಡ್ಬೇಕು?
ಯವ್ವ ಕೇಳಿಸ್ಕೊಂಡ ಏನು ಮಾಡಿನ ಯಾರಿಗೆ ಗೊತ್ತ? ಯವ್ವ ಒದ್ರಿ ಕೇಳ್ಬೆ, ನಾ ಮಾತಾಡೋದು ಎಲ್ಲಿ ಕೇಳಿಸ್ಕೊಂಡ ಏನು ಮಾಡಿ ಯಾರಿಗೆ ಗೊತ್ತವ? ಏ ಏ ಏ ಬಾರೇ ಪಿಂಟು ಬಾರೇ ಪಲ್ಲಿ.
ಯಾಕಾಯಿ?
ಯಾಕಿಲ್ಲಪ್ಪ, ಎಲ್ಲಿ ಹೋಗಿದ್ದಿ? ಎಡತಿ ಬಂದಿ? ಆ
ಎಲ್ಲಿ ಹೋಗಿದ್ದೆ ಅಂದ್ರ ಸಾಲಿ ಹೋಗಿ ನಾಯಿ ಸಾಲಿ ಬಿಟ್ಟು ಎಲ್ಲಿ ಹೋಗ್ಲಿ?
ಹೌದಲ್ಲ, ಈಗ ತಿಳಿದ ಸುದ್ದಿ ನೋಡಪ್ಪ ನಂದು. ಶಾಲಿ ಹೋಗಿಲ್ಲ? ಹೌದು, ಶಾಲಿ ಹತ್ರ ಮನೆಗೆ ಎಡತಿ ಬಂದೆಪ್ಪ?
ಏನೇ ಈಗ ಬಂದೀನಿ.
ಇನ್ನೇ ಈಗ ಬಂದಿದೆ? ಆದ್ರೆ ಆಯ್ತು ಆಯ್ತು ಆಯ್ತು. ಎದಕ್ಕೂ ಹುಚ್ಚು ಎಲ್ಲ ಕೊಟ್ರನ?
ಹ್ಞೂ ಅತ್ತಿ, ರಸ್ತೆ ಬಿಟ್ರ ಮುಂಜಾನೆ ತಾಟೋದಿಲ್ಲ ಅನ್ನ ಸೋಳಕ, ಅದಕ್ಕೆ ತಾಟ್ ತೊಗೊಂಡು ಬಂದೀನಿ.
ಹೌದಾ, ಆಯ್ತು ಹೋಗು, ತಾಟ್ ತೊಗೊಂಡು ಹೋಗಿಸಿ ಅನ್ನ ಹಾಕ್ಸ್ಕೊಂಡು ಅಲ್ಲೇ ಉಂಡು ಬರ್ತೇನೆ, ಮನೆ ತೊಗೊಂಬರ್ತೇನೆ ನೋಡು.
ಮನೆಗೆ ಏನಾಗ್ತಾರಲ್ಲ ಅತ್ತಿ, ಅಲ್ಲೇ ಊಟ ಮಾಡಿ ಬರ್ತೀನಿ.
ಇದು ಆಯ್ತಪ್ಪ, ಏನಿಲ್ಲ, ಹೋಗು ತೊಗೊಂಡು ಹೋಗು.
ಏನ ನಮ್ಮ ಅವ್ವನು ಇದ್ರ ಸಂತ ಮಾಡಾಕ್ತಾರೆ ಇವರು, ಮಾಡ್ಲಿ ಮಾಡ್ಲಿ, ನಮ್ಮ ಅವ್ವ ಹೇಳ್ತೀನಿ ಅದಕ್ಕೆ ತಡ ವರ್ಷಲಕತ್ತಾರೆ ಇಟ್ಟು.
ಅತ್ತೀರ ಏ ಆಮೇಲೆ ಕೇಳಿಸ್ಕೊಂಡಿಲ್ಲ ಹೇಳ್ರಿ, ಗ್ಯಾಪ್ ಯಾಬಿಡ್ರಿ.
ಹಂಗತ್ತೀರಿ? ಯಾರಿಗೆ ಗೊತ್ತ್ರಿ ಏನು ಮಾಡ್ಯಾನ ಏನಿಲ್ಲ. ಕೇಳಿಸ್ಕೊಂಡಿದ್ದಂದ್ರೆ ಅವ್ರ ಮುಂದೆ ಮತ್ತೆ ಜಡ ಅದೊಂದಮ್ಮ, ಮತ್ತೆ ಮಗನ ಕಿವಿ ಚುಚ್ಚಿದ್ರಂದ್ರೆ ಮತ್ತೆ ಅದಕ್ಕೊಂದು ಜಗಳ ಮಾಡ್ಬೇಕು, ಅದಕ್ಕೆ ತೇಸಿ ಅಂತದಂಗ್ರಿ, ಮತ್ತೊಂದು ಎದಕ್ಕೂ ಇಲ್ರಿ. ಯವ್ವ ಅಂತ ಪರಿ ಯಾಕಂತ ಕೇಳಿಸ್ಕೊಂಡಿಲ್ಲ ಅವ? ಕೇಳಿಸ್ಕೊಂಡ್ರೆ ಇಲ್ಲೇ ಏನ್ರ ಹೇಳ್ತಿದ್ದ ಏನು ಮಾಡ್ತಿದ್ದ ನಮ್ಮ ಮುಂದೆ ಹಿಂಗೆ ಹಿಂಗೆ ಮಾತಾಡಕತ್ತಿದ್ದಲ್ಲ ಅತ್ತಿ, ಯಾರಿಗೆ ಅನ್ನಕತ್ತಿರತ್ ಕೇಳಿ ಕೇಳ್ತಿದ್ನ ಏನು ಮಾಡ್ತಿದ್ನ? ಕೇಳಿಸ್ಕೊಳಕ್ ಕೇಳಿಸ್ಕೊಳಕಿಲ್ಲ ಯವ್ವ, ಅದಕ್ಕೆ ಸುಮ್ಮಗೇನ. ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳಕ, ಕೇಳಿಸ್ಕೊಂಡ್ರೆ ಏನು ಮಾಡಂಗದ್ರ? ನಾ ಮಾತಾಡಿದ್ದೆ ಬೇರೆ ತೇಸಿದ್ರ ಮಾತನ್ನ ಹೊಳಸಿದ್ರಾಯ್ತು ಅಟ್ಟೆ, ಮತ್ತೆ ಅದಕ್ಕೆ ಯಾಕಂತದು?
ಯಾವ ಟಿವಿ ಹಚ್ಕೊಡ್ಬ ಯಾವ, ಲೈಟ್ ಬಂದವ?
ಏ ಬಿಡ, ಏನ್ ನೋಡ್ತಿ ಅಂತ ನಾನೇ ಹೊಳಿ ಹೊಳಿ ರಾತ್ರಿ ಹಾಕಿದ್ದೆ, ಈಗ ಹಾಕ್ತವ, ಅದನ್ನೇನು ಹೊಳಿ ಹೊಳಿ ನೋಡ್ತಿ? ಯಾಕಿರ್ಲಕ್ ಬಿಡ ಕಡೆ, ಸುಮ್ಮ ಆಟ ಆಡೋಗಿ ಏನ್ರ ಒಂದು.
ಹ್ಮ್ ಇಲ್ಲಿ ಯಾರು ಪರಿಚಯ ಅದಾರ ನನಗೆ? ಪರಿಚಯ ಅದಾರ ನಮ್ಗೆ ಆಟ ಅದಾರ ಇಲ್ಲಿ ಆಟ ಆಡಕ. ಆಗವ ನನಗೆ ಮನಸ್ಸು ಬರಲ್ಲ, ಯಾರು ಇಲ್ಲ ಆಟ ಆಡಕ. ಅವನು ರಾಘುನು ಹೋಗ್ಯಾನ ಸಾಲಿಗೆ, ಯಾರು ಇಲ್ಲ, ನಾ ಯಾರ ಜೊತೆ ಆಡ್ಲಿ?
ಯವ್ವ ಹೌದವ್ವ ಯವ್ವ, ನೀ ಹೇಳೋದು ಕರೆ ಅದ. ಯವ್ವ ಮಗಳ ಹಚ್ಚಿ ಕೊಡ ಹೋಗ ಯವ್ವ, ನೋಡಲಕ್ಕ ಯಾಕೆ ಬೇಡಲಕತ್ತಿ ಅದಕ್ಕೆ? ಮತ್ತೆ ಆಕೆ ಹೇಳೋದು ಬರೋಬರಿ ಅದ, ಆಟ ಆಡಕ್ಕೆ ಯಾರಿಲ್ಲ ಅಂದ್ಬಳಕ್ ಮತ್ತೆ ಒಬ್ರಿಗೆ ಆಡಂದ್ರೆ ಹೆಂಗೆ ಆಡ್ತಾರ ಅವರು? ಮನಸ್ಸು ಬರ್ಬೇಕಲ್ಲ ಅವಕ್ಕ. ಹೋಗ ಯವ್ವ, ಹೋಗಿ ಹಚ್ಚಿ ಕೊಡು ಹೋಗ. ಯವ್ವ ಕೂತ್ರು ಕುದ್ರು ಆಡಲತ್ತೀರವ ನೀವರೇ ನನಗೆ. ತಡಿ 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 ತಡಿ, ನೀವು ಹೋಗ್ಬರ್ ತಡಿ. ಇವಾಗ ಹೇಳ್ತೀನಿ ತಡಿ ಪಿಂಟು. ಪಿಂಟು ಏಪ ಬಾಯಿಲಿ ಒಂದು ಟಿವಿ ಹಚ್ಚಿ ಕೊಡ್ಬಾರ ಏಪ ಆಕಿಗೆ.
ಪಿಂಕು ಬಾರವ ಇಲ್ಲಿ.
ಏನಪ್ಪ?
ಅಯ್ಯಯ್ಯ, ಇನ್ನ ಈಗ ಒಳಗೆ ಹೋಗಿರಿ ಇದು ಹುಡುಗ, ಇಟ್ಟು ಹೊರತೀನಿ ಹೋಗ್ಕೊಡಲ್ತಲ್ಲ. ಏ ಪಿಂಟು ಬಾರ ಯಪ್ಪ ಹೊರಗಿಲೆ.
ಯಾಕವ ಓದೋದು ಬರೆಯೋದಿಲ್ಲ, ಬುಕ್ಕ ತಂದಿಲ್ಲ, ಓದ್ತೀನಿ ಬರಿತೀನಿ ಅಂತ ಹೇಳ್ಕಿಸಿದ್ರ ಆ ಅದು ಓದೋದು ಬರೆಯೋದು ಮಾಡೋದ್ಬಿಟ್ಟು ಕಿಸಿ ಬೇರೆ ಟಿವಿ ನೋಡ್ತೀನಿ ಅಂತೀರಿ. ಯಾಕವ ನೀ ಶಾಣೆ ಕಾತೆ ಇಲ್ಲ ಏನು ಹುಚ್ಚಾತೆ? ಏ ನಿನ್ನ ಅವನು ಓದೋದು ಬರೆಯೋದು ಮಾಡೋದ್ಬಿಟ್ಟು ಕಿಸಿ ಟಿವಿ ನೋಡ್ತಾ ಅಂತ ಬೇಡವಾ. ಈ ಸದ್ಯನ ಇಡತಿಂತ ಟಿವಿ ನೋಡಿ ಇಲ್ಲ, ಈ ಸದ ಒಂದು ಟಿ ಅಂದ್ರೆ ಒಂದು ತಾಸ ಹಾಂಗ್ ಕೂತು ಓದು ಬರೀ ಇನ್ನು ಮಾತು ನೋಡಕಂತ ಹೆಚ್ಚು ಕೊಡ್ತಾರತ್ತ.
ಏ ಹೋಲ್ ಬಿಡಪ್ಪ ತಮ್ಮ, ಸಣ್ಣ ಅದಾವ ಸಾಲ್ಯಾಗ ಓದಿ ಬರ್ದು ಬ್ಯಾಸರ ತೇಸಿ ಸೂಟ್ ಕೊಟ್ಟಾಗ ಏನದ ಒಂದಿಟ್ಟ ಆಟ ಆಡೋದು ಟಿವಿ ನೋಡೋದು ಮಾಡ್ತಾವು. ಈಗ ಟಿ ಇದು ಸೂಟ್ ಇದ್ದಾಗೂ ಅದೇ ಅಂದ್ರೆ ಹೆಂಗ್ರಿ?
ಅಯ್ಯ ನೋಡೈ, ನಿನಗೆ ಗೊತ್ತಿದ್ದಟ್ ನಮ್ಮ ಅಪ್ಪಗ ನಮ್ಮ ಅವ್ವಗ ಗೊತ್ತಿಲ್ಲ ನೋಡೈ, ಬರೇ ಓದು ಬರೀ ಓದು ಬರೀ ಅಂತಾರ ಅಯ್ಯ ನನಗ. ಅಲ್ಲಿ ಸಾಲ್ಯಾಗ ಸಾಕಾಕದ ಈ ಮನ್ಯಾಗರೆ ಸಣ್ಣ ಕುಂದ್ರಬೇಕಂದ್ರೆ ಇವ್ರಿಬ್ರದ್ದು ಕಿರಿಕಿರಿ ಅಯ್ಯ ಬರೇ ನನಗರೆ.
ಅವ್ವ ಅವ್ವ ನೋಡವ್ವ ಕಿರಿಕಿರತ್ತ ಅಂಥದ್ದು ಏನು ಕಿರಿಕಿರಿ ಮಾಡ್ದೇವ ನಿನಗೆ ನಾವು?
ಯಾಕವ ಯಾಕ ಅಂತದ್ ಏನ್ ಕೊಟ್ಟೆವು ಹಿಂಗ್ಲಾಕತ್ತಿದಿಲ್ಲವ ನೀನು? ಹಾ ನೀನ್ ಚಲೋ ಕೇಳಕತ್ತೀವಿಲ್ಲ, ಏನ್ ಕೆಟ್ಟದ್ ಕೇಳಕತ್ತೀವನ?
ತಮ್ಮರ ಹೋಲ್ ಬಿಡ್ರಿ, ಸಾಲದ ಬಿಡ್ರಿ, ಯಾಕಿರಲ್ ತಕ. ಏ ಯವ್ವ ಪಿಂಕು ಬಾ ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ, ಇಲ್ಲ ಬಲ್ಲಕ್ ಬಾ, ಯಾಕ ಕೊಡ್ತೀನಿ ಅಂಗಡಿ ಹೋಗತ್ತಿ ಬಾ.
ಆಯಿ, ಆಕಿ ರೊಕ್ಕ ಕೊಟ್ರೆ ನನಗೂ ಕೊಡ್ಬೇಕು.
ಅಯ್ಯ, ನೀ ಸಾಲಿ ಹೊಂಟಿದ್ರೆ ರೊಕ್ಕ ತೊಗೊಂಡು ಏನ್ ಮಾಡ್ತೀಯಪ್ಪ? ಸಾಲಿ ಹೊಂಟಿದ್ ಹೋಗು, ಮತ್ತೆ ನೀವು ಹೋಗಿ ಬಂದ ಕೊಡ್ತೀನಿ ಅಂತ ಅವ್ರ.
ಹಾ, ಇಲ್ಲ, ನನಗೂ ಬೇಕು. ನಾನೇ ಏನು ತಗೊಂತೀನಿ ಗೊತ್ತವ ಸಾಲಿಗೆ. ಈಗ ಆಕಿ ಕೊಟ್ಟೆ ನಾವು ಕೊಡ್ಬೇಕು. ನಾನು ಬೇಕಾದ್ರೆ ಬೇಕು ನೋಡು.
ಅಯ್ ಹೇ ಚಿಡಗ, ಎಲ್ಲಿ ಬರ್ತಾರ? ರೊಕ್ಕ ಅಕ್ಕಿನ ಬಲಕ ಮುದುಕಿ ಬಲಕ ರೊಕ್ಕ ಕೇಳಕ ಹೋಗು. ನಿಮ್ಮ ಅಪ್ಪ ನಿಮ್ಮ ಬಲಕ ಹೋಗು. ಅಕ್ಕಿನ ಬಲಕ ಬಂದು ಕೇಳಕ್ಕೆ ನಿಮ್ಮ ಅಪ್ಪ ನಿಮ್ಮ ಗಂಟು ಕೊಟ್ರ ನನಗಿನ ಕೈಯಾಗ.
ಯಾಕತ್ತಿ, ನನ್ನ ಮಾಯಿ ಮೇಲೆ ಬೀಳಕತ್ತಿ, ನನ್ನ ಕೇಳಕತ್ತಿ ನಾನು.
ಅಯ್ಯಯ್ಯ ಚಿಡಗಪ್ಪ, ನಿಮ್ಮ ಮಾಯ ಆಕಿನ ಮೊದಲ ಆಕಿ ನಮ್ಮ ಅವ್ವಾಳ.
ಅದಕ್ಕೆ ನಾ ಏನ್ ಮಾಡ್ಲಿ?
ನಾ ಏನ್ ಮಾಡ್ಲಿದ್ರ ನಾ ಏನ್ ಮಾಡ್ತದ? ಹಾಕಿದ್ರೆ ಕೂತಿದ್ದ ಹಚ್ಚಿದ್ರ ಮುಂದಿನ ಬಿಡಿ ಹೋಗತಿ.
ಅದೇ ಹತ್ತೀನಿ ಮತ್ತೆ ನಾನು.
ಆಯಿ, ಇಲ್ಲ, ನನಗೆ ಕೊಡು, ಈ ರೊಕ್ಕ ಬೇಕು ನನಗೂ.
ಅಯ್ಯ, ಹೇಳಕತ್ತೀನಿ ಕೇಳ್ಬಿಡ್ತೇ. ಇಸಿದ್ರೆ ಆಕಿನ ಬಲಕ ರೊಕ್ಕ ಮತ್ತೆ ಆಕಿನ ಬಲಕ್ಕೆ ಕೇಳ್ತೆ. ಹೋಗು, ನಿಮ್ಮ ಅವ್ನ ಕೈ ಹೋಗು.
ನಮ್ಮ ಓನ್ ಬಲಕ್ ರೊಕ್ಕ ಇರಂಗಿಲ್ಲ. ನಮ್ಮ ಅಪ್ಪ ಎಲ್ಲ ರೊಕ್ಕ ತಂದ ನಮ್ಮ ಮಾಯಿ ಕೈಯಾಗ ಕೊಡ್ತಾನ. ನಮ್ಮ ಓನ್ ಬಲಕ್ ಎಲ್ಲಿ ಬರ್ತಾರ ರೊಕ್ಕ? ಇಲ್ಲ, ನಮ್ಮ ಮಾಯಿ ಬೆಲೆ ಕೊಡ್ತಾನ ನಮ್ಮ ಅಪ್ಪ ರೊಕ್ಕ. ನಮ್ಮ ಮಾಯಿ ಬೆಲೆ ಕಿಸ್ಕೊತೀನ, ನಮ್ಮ ಅವ್ವ ಕೇಳಂಗಿಲ್ಲ.
ಅವ್ವ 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 ಹ್ಞೂ, ಯಾವಾಗ ಕೊಟ್ಟಿದ್ದಪ್ಪ? ಯಾಕಂತ ಕೊಟ್ಟಿದ್ದ ನಿಮ್ಮ ಅಪ್ಪ ನಮ್ಮ ಕೈ ರೊಕ್ಕ ಎಲ್ಲ ತಂತ ದುಡ್ಡು ಕಿಸಿದ್ರೆ ಏನದ ಕೊಡ್ತಾ ನಿಮ್ಮ ಅವ್ನ ಕೈಯಾಗ. ಹೋಗಿ ನಿಮ್ಮ ಅವ್ನ ಬಲಕ್ಕೆ ಇಸ್ಕೋ. ಹಾ, ಬಂದ ಇಲ್ಲಿ ಚಿದಗಪ್ಪ ಹೇಳ್ಕೊತ ಓಡಿ.
ಅಲ್ಲಲ್ಲೇ, ಹೇ ಇರೋ ಒಂದು ಗೇಡದ ಏಟ್ ಮಾತಾಡ್ತಲೇ ನೀನು?
ಅಲ್ಲ, ನಾ ಒಬ್ಳೆ ಮಾತಾಡಕತ್ತೀನಿ ಮತ್ತೆ ಆಕೆ ಅದಕ್ಕೆ ಇಲ್ಲ ನಾನು ಅನ್ನಕತ್ತೀನಿ. ಅತ್ತಿನ ಎಲ್ಲಿಗೆ ನಾ ಯಾಕತ್ತೀನಿ?
ಅಯ್ಯ, ಮಳ ಮಕಸಿ ಮಕ್ಕದ್ದ ಆಕೆ ಏನೋ ತಪ್ಪು ಮಾತಾಡ್ಕತ್ತ, ಆಕೆ ಬರೋಬ್ಬರಿನೇ ಮಾತಾಡ್ಕತ್ತ ಅಲ್ಲ, ಇರೋದೇ ಹೇಳಕತ್ತಳ. ಮತ್ತೆ ನಿಮ್ಮ ಅಪ್ಪ ದುಡ್ಡು ಕಿಸಿ ನಿಮ್ಮ ಮೋನ್ ಕೈ ಕೊಟ್ಟಿರ್ತಾನ, ನಿಮ್ಮ ಆಯಿ ಬೆಲೆಕ ಕೇಳಿದ್ರೆ ನಿಮ್ಮ ಆಯಿ ಬೆಲೆಕಲ್ಲಿ ಬರ್ತಾಳೆ ಕೂರ್ಸಲೆ ಹೋಗು ಇಸ್ಕೋ ಹೋಗು ನಿಮ್ಮ ಅಪ್ಪನ ಬೆಲೆಕ.
ಅಂತೀರೇನು? ಬಂದ ನೀ ಓಡಿ ಆಯಿ ರೊಕ್ಕ ಕೊಡ ಅಂತ ಹೇಳ್ಕಿಸಿದ್ರು.
ಹ್ಮ್, ಇಲ್ಲ, ನಮ್ಮಪ್ಪ ಆಯಿ ಕೈಯಾಗ ರೊಕ್ಕ ಕೊಟ್ಟು ನೋಡಿನ. ಆಯಿ, ನೀನೇ ಹೇಳ, ಯಾವ ಪ್ರೀತಿ ಕೈಯಾಗ ಕೊಡ್ತೀನಿ ಇಲ್ಲ ಎಲ್ಲ ರೊಕ್ಕ ತಂದು ಕಿಸಿದ್ರ.
ಹಾ, ಕೊಡ್ತಿದ್ದ ನಿಮ್ಮ ಅಪ್ಪ ಅವಾಗ. ನಿಮ್ಮ ಅವ್ವ ಬರ್ಲಾರ್ದ ಕೊಡ್ತಿದ್ದ. ಈಗ ನಿಮ್ಮ ಅವ್ವ ಬಂದ ಅಲ್ಲಪ್ಪ, ನಿಮ್ಮ ಅವ್ವ ಬಂದ ಅಲ್ಲ, ಆಕೆ ಹಂಗ್ ಕೊಡ್ತಾ ಹೇಳಿ ನಿಮ್ಮ ಅವ್ವ ಇದ್ದಾಕಿ? ಏ ಕೊಟ್ಟಿಲ್ಲ, ಈಗ ಕೊಡಂಗಿಲ್ಲವ ನಿಮ್ಮ ಅಪ್ಪ ಇದ್ದ ಮೊದಲು ಕೊಡ್ತಿದ್ದ.
ಅತ್ತಿ, ಅದು ನಮ್ಮ ಮಾಯಿ ಹೇಳಿ ಮಾತ ನಾ ಕೇಳ್ತೀನಿ. ನೀ ಹೇಳಿದ್ರೆ ಕೇಳಂಗಿಲ್ಲ ಅಣ್ಣ. ನೀನು ಹೇಳಕ್ ಹೋಗ್ಬೇಡ ನನಗೆ, ಸುಮ್ಮಿದ್ ಬಿಡು.
ಯಾವ ನೋಡ್ದೆ ನಿಮ್ಮ ಅಮ್ಮ ಮಾತಾಡಿದ್ದು?
ಮಾತಾ ನೋಡಕ್ ಬರಲ್ಲ, ಕೇಳ್ಬೇಕದು.
ಯಾವ ನೋಡ್ದೆ? ನೋಡ್ ನೋಡ್ ನೋಡು. ಅಲ್ಲ, ನಾ ಒಂದಿನ ಅತ್ತೆ ತೆಕ್ಕಿ ಮಾತ್ರ ಕೊಡ್ತಾನ ನೋಡು ಜಿಟ್ಟಪ್ಪ. ಯಾವ ಹೋಲ್ ಬಿಡ, ಸಾಣದ ಅದ್ರದ್ದೇನು ಹಚ್ಕೊಂಡ್ ಕೂತೀರಿ. ಏಯಪ್ಪ, ನೀ ಹೋಗು, ಚಿಲ್ಲರಿಲ್ಲ, ಆಕಿ ಕೊಡಂಗಿಲ್ಲ, ನಿನ್ಗ ಕೊಡಂಗಿಲ್ಲ. ನೀ ಈಗ ಸಾಲಿಗೆ ಹೋಗಿ ಬಾ, ಸಂಜೆ ವೇಳೆಗಿಂದ ಕೊಡ್ತೀನಿ ತಾ.
ಮತ್ತೆ ನಾ ಹೋದಗಳಾಗಿ ಕೊಟ್ಟದ ನೋಡ್ ಮತ್ತ.
ಹಾ, ನೀವು ಹೋದಗಳಿಗೆ ಕೊಟ್ರೆ ನಮ್ಮ ಅವ್ವ ಬಂದ್ ಹೊಡಿತೀನಿ ನೀನು.
ಅಯ್ಯ, ಹೇಳ ಆಯಿ, ಸುಮ್ಮನೆ ಆತಿ ಜಗಳ ಮಾತ್ ಮಾತಾಡ್ತಾಳ. ನಾ ಏನು ನಿನ್ ಜೊತೆ ಮಾತಾಡಕತ್ತೀನಿಲ್ಲ. ಆಟ ಆತಿ ಯಾಕೆ ಮಾತಾಡಕತ್ತಾಳ ಆಯಿ?
ಏಪ್ಪ ಹೋಲ್ ಬಿಡ, ಆತಿ ದೊಡ್ಡ ಕೇಳ, ಹಂಗ ಅನ್ಬಾರ್ದು, ಹೊಳ್ಳಿ ಮಾತಾಡ್ಬಾರ್ದು ಅತ್ತಿಗೆ. ಹ್ಞೂ, ಹೋಗು ನೀಗ ಹೋಗು, ಸಾಲಿಗೆ ಹೋಗು, ಬಂದ್ ಮ್ಯಾಗ ಕೊಡ್ತೀನಿ ಅಂತೇಳಿ ಹೋಗು.
ಹ್ಮ್, ನೀ ಹೇಳೈತೆ ಬಿಟ್ಟು ಹೊಂಟಿನ್ ಮತ್ತ. ಹ್ಮ್, ಆಯ್ತು, ನಾ ಸಂಜೆಗೆ ಬಂದಾಗ ರೊಕ್ಕ ಬೇಕು ಮತ್ತೆ ಬಿಡಂಗಿಲ್ಲ.
ಏ ಇದ್ರಲ್ಲ, ಏಯ್ ನಿನ್ನ ಹಡಿ ಬಿಟ್ಟು ಮಾನ ಹಾಟ್ ಬಡಿಲಿ ನೀನು. ಹ್ಞೂ, ಆ ಹೇಳ್ತಾ ಮಾಮ ಬಿಟ್ಟು ಹೊಂಡ್ರಂತ ಇಲ್ಲಿ ಕೈ ಹೊಡಿತೀನಿ ಯಾರಿಗೆ ಗೊತ್ತ ಜಿಟ್ಟಪ್ಪ ನನಗೆ.
ಅಲ್ರಿ ಈ ಥರ ಏನು ಹುಡುಗ ಹೀಗೆ ಮಾತಾಡ್ತಾ ಇದು? ದೊಡ್ಡವರು ಸಣ್ಣವರಲ್ಲಿ ನೋಡಂಗಿಲ್ಲಲ್ರಿ ಒಟ್ಟೆ.
ಏನ್ ಮಾಡ್ರಿ ತಮ್ಮ, ತಾಯಿದ್ರ ಕೂಡ ಹೋತಾವ್ರಿ, ಇನ್ನೇನ್ ಮಾಡೋದು ನಾವು? ಸಣ್ಣ ಬುದ್ಧಿ ಅದ ಅವ್ರ ಜೊತೆ ನಾವು ಸಣ್ಣವ್ರಾಗುದ್ರೆ. ಹ್ಞೂ, ಹಿಂಗೆ ತಿಳ್ಕಿಸಿರಿ ಏನದ ಹಿಂಗೆ ಸುಮ್ಮ ಕೊತ್ ಹೋಗು. ಮುಂದೊಂದಿನ ಅವ್ರು ದೊಡ್ಡದಾಗ ಏನದ ಅವ್ರದೇರ್ ಮಾತಾಡ್ತಾರಲ್ಲ, ಹಿಂಗೆ ಮಾತಾಡ್ತಾರ. ಅವಾಗ ಏನದ ಅವ್ರ ಕೈ ಅನ್ಸ್ಕೊಂಡ್ ಕುಂದ್ರಕತ್ತಿ.
ಅದೇ ಹತ್ತಿ ನಾನು.
ಹೋಲ್ ಬಿಡವ, ಮತ್ತೆ ಏನು ಮಾಡೋದು? ಅವು ಸಣ್ಣ ಅದಾವ, ಏನು ಮಾಡಕ್ ಬರಲ್ಲ. ಮುಂದೆ ತಾಯಿ ದೊಡ್ಡವರಾಗಿಂದ ಅವ್ರು ಮಾತಾಡೋದು ಮಟ್ಟದು ನೋಡಿ ಕಿಸಿದ್ರ ನಾಳೆ ಯಾರವರೆಗೆ ಉಗುಳಕ್ ಚಲೋ ಮಾಡ್ತಾರೆ. ನನ್ನ ಮೊಮ್ಮಕ್ಕಳು ಹಂಗಿಲ್ಲವ, ಚಲೋ ಅದಾವು.
ಏ ಹಂಗ ಅನ್ಬೇಡ್ರಿ ಅತ್ತೀರ ನೀವು. ಇನ್ನೇ ಮಾತಾಡೋದು ನೋಡಿದ್ರಿ ಇಲ್ರಿ, ಅವ ಹೆಂಗ್ ಮಾತಾಡ್ದ ಏನ್ ಸುದ್ದಿ? ಏ, ಯಾರು ಮೊಮ್ಮಗನ ಏನು ಒಂದು ಮಾತಾಡ್ಲಿ ಬಿಡ್ರಿ ಅತ್ತೀರ ನೀವು. ಏ ನಾನು ಹೆಂಡತಿಗೆ ಅಟ್ಟೆಲ್ಲ ಮಾತಾಡೋದು ಗಪ್ಪ ಕೂತ್ರಿ.
ಅಯ್ಯ ತಮ್ಮ, ಸಣ್ಣ ಅದಾವ್ರಿ ಅಂತೆಲ್ಲ ಮನ್ಸಿಗೆ ಹಚ್ಕೋಬೇಡ ಹೇಳ್ರಿ. ಹ್ಞೂ, ನಮ್ಮ ಅವ್ವ ನೋಡು, ಮೊಮ್ಮಗನ ಕಡೆ ಅನ್ಸ್ಕೊಂಡಕ್ಕೆ ನಾನು ನನ್ನ ಗಂಡ ಹೇಳತ್ತ ಮನ್ಸಿಗೆ ಹಚ್ಕೋಬೇಡ ಅಂತೇಳಿ. ಮೊಮ್ಮಗನಿಗೆ ಅಟ್ಟೆಲ್ಲ ಮಾತಾಡಕತ್ರು ಒಂದು ಮಾತು ಹೇಳಿಲ್ಲ. ಅನ್ಬೇಡಪ್ಪ ಹಂಗ ಅತ್ತಾಳ ಹೇಳಿ ಸುಮ್ಮ ಕೂತಳು. ಹೋಲ್ ಬಿಡವ, ಬ್ಯಾಸರ ಮಾಡ್ಕೋತ್ಯಾಕ? ಹೋಲ ಕೊಡು, ಸಣ್ಣ ಅದಾವು ನಿನ್ನ ಮಕ್ಳ ಗತನೇ ಅಲ್ಲ ಅವನು. ಹ್ಞೂ, ಏನಿಲ್ಲ ಹೇಳ. ಹ್ಞೂ, ನಮಗೆ ಮಾತಾಡ್ದಂಗೆ ಅರವದೇವಿ ಮಾತಾಡ ಮಾತಾಡ್ತಾರ ನೀವು.
ನಾನು ಅದೇ ಅಂತೀನಿ.
ಆಯಿ, ರೊಕ್ಕ ಕೊಡ್ತೀನಿ, ರೊಕ್ಕ ಕೊಡು.
ಅಯ್ಯ ಹೌದಲ್ಲ, ತಲೆ ನೋಡ, ನಾನು ನೆನಪು ಬರ್ಕೋತೀನಿ, ನಿಂದ್ರೆ ಕೊಡ್ತೀನಿ.